ಏನೋ ಮಗ ಇದು ಇಷ್ಟೊಂದು ಅದ್ದೂರಿ ಆಗೈತಿ. ಮಗ, ಇದೇ ಲೈಟಿಂಗ್ಸ್ ಇಷ್ಟ ಐತೆ ಅಂದ್ರೆ ಮದ್ವೆ ಇನ್ ಯಾವ ರೇಂಜ್ ಇರೋಣ?
ಊಟ
ಸಾಕತ್ತು ಮಗ, ನೀನ್ ಯಾಕೆ ತಲೆ ಕೆಡಿಸಿರ್ತೀಯ? ನಾನು ಇಲ್ವೇನಾ?
ನೀನಿಲ್ವಾ?
ಹಾ.
ನೀನ್ ಎದಕ್ಕೆ ತಲೆ ಕೆಡಿಸ್ಕೊಂತಿರೋದಾನೆ ತಲೆ ಕೆಟ್ಟ ಹೋಗ್ತಿರೋದು?
ಯಾಕ ಮಗ?
ಲಾಸ್ಟ್ ಟೈಮು ಮದುವೆಲಿ ನಾನಿಲ್ವಾ ನಾನಿಲ್ವಾ ಅಂತ ಹೇಳಿ ಲಾಸ್ಟ್ ಎಲ್ಲ ಸೇರಿ ತಲುಪ್ಬೇಕಾರೆ ನೀನ್ ಎಲ್ಲಿದ್ದಪ್ಪ?
ಹಾ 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 ಹಾ. ಅಯ್ಯೋ, ಅದು ಬೇರೆ, ಇದು ಬೇರೆ.
ಹಾ ಹಾ
ನೀನ್ ಯಾಕೆ ತಲೆ ಕೆಡಿಸ್ಕೊಂತೀಯ? ಈ ಡೆಕೋರೇಷನ್ ಎಲ್ಲ ಮಾಡಿರೋದು ನಮ್ಮ ಮಾವನೇ. ನಾವ್ ಡೆಕೋರೇಷನ್ ಮಾಡಿರೋರ್ಗೆ ಒಳ್ಳೆ ಊಟ ಕೊಡ್ತಾರೆ, ಓಕೆನಾ?
ಹಾ ಹಾ. ಏನೋ ಊಟ ಆದ್ರೆ ಹೋದ್ಸಲ ಹೋದ್ ಮದ್ವೆಲಿ ಸಿಕ್ತಲ್ಲ ಊಟ, ಆ ತರ ಊಟ ಸಿಗಿದ್ರೆ ಸಾಕು.
ಹಾ ಹಾ. ಏ, ಆ ಊಟ ಅಲ್ಲ ಮಗ, ಇದು ಹಿಂಗೆ ತಿನ್ನೋದು, ಹಿಂಗಲ್ಲ, ಸರಿನಾ?
ಹ್ಮ್. ಹಾ, ಸರಿ ಮಗ, ಹೋಗೋಣ.
ಹೋಗೋಣ? ಹಾ
ಯಾಕೂ ಸೇಫ್ಟಿಲಿ ನೀನ್ ಮುಂದೆ ಹೋಗು, ನಾನು ಹಿಂದ್ಗಡೆ ಬರ್ತಾ ಇರ್ತೀನಿ.
ಹಾ
ಒಳ್ಳೆ ಊಟ ಸಿಕ್ಕಿದ್ರೆ ಫಸ್ಟ್ ನಾನ್ ಮಾಡ್ತೀನಿ.
ಹಾ ಹಾ ಹಾ
ಈ ಊಟ ಸಿಕ್ಕಿದ್ರೆ ಫಸ್ಟ್ ನಿನಗೆ ಸಿಕ್ಬಿಡ್ಲಿ ಕಣ.
ಹಾ ಹಾ.
ವಿವಾಹ ವಿವಾಹ ಭೋಜನವಿದು.
ವಿಚಿತ್ರ ಭೋಜನವಿದು.
ಮಗ, ಒಳ್ಳೆ ರಸ್ಕಲ್ಲ, ಬೆಳಗಿಂದ ಉಪವಾಸ ಇರೋದಕ್ಕೂ ಒಳ್ಳೆ ಬ್ಯಾಟಿಂಗ್ ಹೊಡೆದು ಗೊಜ್ಜು ಮಾಡಾಕ್ ಬಿಡಲ್ಲ.
ಹಾ ಹಾ ಹಾ. ಗೊಜ್ಜು ಮೇಲೆ ಗೊಜ್ಜು ಅಲ್ಲ,
ಹಂಗೇನೆ ಏನ್ ತಲೆ ಕೆಡಿಸ್ಕೊಂಬೇಡ, ಜಾಸ್ತಿ ಬೀಸ ಹಾಕ್ಬಿಡಣ.
ಓಕೆ.
ಅಲ್ಲ ಮಗ, ನನಗೆ ಯಾಕೋ ನಿನ್ ಮೇಲೆ
ಹಾ ಹಾ.
ಬಹಳ ಮಿಸ್ ಹೊಡೀತ್ ಮಗ.
ಯಾಕೆ ಮಗ?
ನಿನ್ ಜೊತೆ ಬಂದಲ್ಲವ ಸದಿಸ್ಕೊಂಡು ಹೋಗಿದ್ದೀನಿ.
ಹಾ. ಅಯ್ಯೋ ಮಗ,
ನನಗೆ ಯಾಕೋ ಮಿಸ್ ಹೊಡಿತಿದ್ದೆ, ನಾನು ವಾಪಸ್ ಎಸ್ಕೇಪ್ ಆಗ್ಬಿಡ್ತೀನಿ ಮಗ.
ಅಯ್ಯೋ ಮಗ, ಈ ಸಲ ತಲೆ ಕೆಡಿಸ್ಕೊಳ್ಳೇಬೇಡ. ಗಂಡಿದನಲ್ಲ ಅವನು ನಮ್ಮ ಅತ್ತೆಯ ಸೋದರನ ಸಂಬಂಧಿಯ, ದೂರದ ಸಂಬಂಧಿ, ನೆಂಟನ, ಅದು ಇದು ಆಗಿ ಲಾಸ್ಟಿಗೆ ಬಂದ್ರೆ ಅವನು ನಮ್ಮ ಫ್ರೆಂಡ್ ಆಗ್ಬೇಕ. ನೀನೇನ್ ತಲೆ ಕೆಡಿಸ್ಕೊಂಡ್, ನಿನ್ಗೇನಪ್ಪ ಗಂಡಿನ ಕೈಲಿ ಊಟಕ್ಕೆ ಬಿಡಿಸ್ಬೇಕಾ?
ಹಾ ಹಾ,
ನೀನೇನ್ ತಲೆ ಕೆಡಿಸ್ಕೊಂಬೇಡ, ಬಾ, ನಾನು ಇದೀನಲ್ಲ.
ಗಂಡಿನ ಕಲೆನಾ? ಅಲ್ಲ ಮಗ, ಓಕೆ ಆಯ್ತು.
ಹಾ
ದೂರದ ಆರದ ಏರದ ಅಂತ ಎಲ್ಲ ಹೇಳ್ದಲ್ಲ, ಡ್ಯಾಶ್ ಡ್ಯಾಶ್ ಅಂತ.
ಹಾ ಹಾ ಹಾ
ಆ ದೂರದಲ್ಲಿ ಅಷ್ಟು ದೂರದ ಇದ್ದೀನಿ, ನೀನ್ ಇಷ್ಟು ದೂರದಾಗಿದೀಯ, ಅವ್ನ್ ಮಿಸ್ ಮರ್ತ್ಬಿಟ್ಟಿದ್ರೆ.
ಹಾ ಹಾ. ಮರೆಯಕ್ ಚಾನ್ಸ್ ಇಲ್ಲ ಮಗ.
ಹಾ,
ನಾನ್ ಡೈಲಿ ಅವ್ನಿಗೆ ಮಿಸ್ ಕಾಲ್ ಕೊಡ್ತಾನೆ ಇದೀನಿ, ಅವ್ನ್ ಮರ್ಯಾದೆ ಇಲ್ಲ ನನ್ನ.
ಹೌದಾ? Miss call miss call okay, ಇಲ್ಲಿ ಮಿಸ್ ಆಗಿದ್ರೆ ಸಾಕು.
ಹಾ ಹಾ ಹಾ. ಏ ಮಿಸ್ಸು ಇಲ್ಲ ಪಸ್ಸು ಇಲ್ಲ, ಬಾ. ನೀನ್ ಯಾಕೆ ತಲೆ ಕೆಡಿಸ್ಕೊಂತೀಯ? ಒಳ್ಳೆ ಊಟ ಬಾರಿಸ್ಬಿಡಣ.
ಓಕೆ ಮಗ, ಆಯ್ತು, ನೀನ್ ಮುಂದೆ ಬರಪ್ಪ. ಯಾಕೋ ಡೌಟು ಮಗ, ನೀವು ಒಬ್ಬರೂ ಕಾಣ್ತಾ ಇಲ್ಲ. ಮದುವೆ ಇವತ್ತೇನು ನಾಳೆ ಮದುವೆ ಕನ್ಫರ್ಮ್ ಇವತ್ತು?
ನೀ ಏನ್ ತಲೆ ಕೆಡಿಸ್ಕೊಂಬೇಡ. ಮದ್ವೆ ಗಂಡ ಕೈಲಿ ಊಟಕ್ಕೆ ಇಕ್ಕಿಸಿದ್ನಪ್ಪ ನಿಮ್ಗೆ.
ಹಾ
ಅದ್ ಏನ್ ಮಾಡೋದು, ಅವನಿಗೆ ಮೇಕಪ್ ಹಾಕಂತವ್ನೆ, ಹುಡುಗಿ ಪಕ್ಕ ನಿಂತ್ಕೊಬೇಕು.
ಹಾ,
ನಿನ್ಗೆ ಯಾಕೆ ಊಟ ಬರುತ್ತೆ, ನೀನ್ ಊಟ ಮಾಡು. ಏನಾದ್ರು ಬೇಕು ಅಂದ್ರೆ ಕೇಳು. ಆಚೆ ಕಡೆ ಬೀಗ, ಐಸ್ ಕ್ರೀಮು, ಫ್ರೂಟ್ಸು ಎಲ್ಲ ಐತೆ. ನೀನ್ ತಿಂದ್ಬಿಟ್ಟು ಹೋಗ್ತಾ ಇರೋದು ಅಷ್ಟೇನೆ.
ಹಂಗಾರೆ ಫುಲ್ ಬಾರಿಸ್ತಾ ಇರೋದೆ, ಯಾರೇನ್ ಕೇಳಲ್ಲ.
ಏ ಬಾರ್ಸದೆ ಬಾರ್ಸದೆ. ಏ ಏನಿಲ್ಲ, ಯಾರು ಯಾಕೆ ಕೇಳ್ತಾರೆ? ನಮ್ದೇ ಮದ್ವೆದು, ನನ್ ಫ್ರೆಂಡೇ.
ನಿನ್ ಫ್ರೆಂಡೇ ಅಲ್ವಾ?
ಓಕೆ.
ಆಯ್ತು.
ಹಾ.
ಈಗ ಮದುವೆ ರಿಲೇಟಿವ್ ಅಂತಲ್ಲ, ಭಟ್ರು ನಿಮ್ ರಿಲೇಟಿವ್ ಅನ್ಸುತ್ತಲ್ಲ?
ಹ್ಞೂ ಮಗ, ಎಲ್ಲ ನಮ್ ರಿಲೇಟಿವ್, ಹತ್ತಿರದ ಸಂಬಂಧ ನಮ್ದು.
ಹಾ. ಹಂಗಾರೆ ಒಳ್ಳೆ ವೆರೈಟಿ ವೆರೈಟಿ ಮಾಡ್ತಾರೆ ಅನ್ಸುತ್ತೆ.
ಏ, ಸೂಪರ್.
ಕೋಳಿ, ಒಬ್ಬಟ್ಟು, ಪಲಾವು, ಸ್ವೀಟು, ಎಲ್ಲ ಭರ್ಜರಿ ಇರುತ್ತಲ್ವಾ?
ಏನ್ ತಲೆ ಕೆಡಿಸ್ಕೊಂಬೇಡಪ್ಪ, ಭಟ್ರೆಲ್ಲ ನಮ್ಮ ಹತ್ರ ಸಂಬಂಧನೇ, ಬಕೆಟ್ ಬಕೆಟ್ ಬರ್ತೀನಿ.
ಇಲ್ಲ, ಜನ ಇರುತ್ತಲ್ಲ ಮದ್ವೆ?
ಮಾಡ್ಸ್ಕೊಡ್ತಾರೆ. ಅಯ್ಯೋ, ನಾಳೆ ನಾಡ್ದು 3 ದಿವಸ ನಮ್ ಕೈಯಲ್ಲಿ ಮಾಡೋದು.
ಮಗ.
ಏ, ಇನ್ನು ಗಂಡು ಎಣ್ಣೆ ಬಂದಿಲ್ಲ, ಯಾವನವನು ಆಗ್ಲೇ ಬಂದು ಊಟ ಕೂತಿರನೋ?
ಸರ್, ಆಚೆ ಕಡೆ ಮಳೆ ಬರ್ತಿತ್ತು ಸರ್, ಸುಮ್ನೆ ಬಂದು ಕುತ್ಕೊಂಡು ಸರ್, ಹೋಗ್ತೀವಿ ಸರ್.
ಇವ್ರು ನಿಮ್ಮ
ಆಮೇಲೆ ಬರ್ತೀವಿ. ಹೋಗ್ತಾ ಇದೀವಿ ಸರ್, ಹೋಗ್ತಾ ಇದ್ದೀವಿ.
ಹಾ.
ನಡಿ ಮಗ, ನಾನ್ ಹೇಳ್ತೀನಿ ನಡಿ.
ಅಲ್ಲ ಮಗ, ಏನೋ ರಿಲೇಟಿವ್ ಅದು.
ಅಯ್ಯೋ, ನೀನ್ ತಲೆ ಕೆಡಿಸ್ಕೊಂಬಿಡಪ್ಪ. ನಾನ್ ಏನ್ ಗೊತ್ತಾ ಅದು?
ಆಗ್ಲೇ ನೀನ್ ಏನ್ ಹೇಳಿದ್ದು ಮಾತೇನು?
ತಡಿ, ತಡಿ ಮಗ, ನಮ್ಗೆ ಎಳ್ಳೆ ಮಾವ ಫೋನ್ ಮಾಡ್ತಾನೆ, ಎಳ್ಳೆ ಮಾವ. ಹಲೋ, ಇರು, ಇರು ಮಗ.
ಮಾವ ಇರ್ಲಿ.
ಹಲೋ, ಹಲೋ, ಒಂಚೂರು ತಡಿ, ತಡಿ, ಕೇಳಿಸ್ತಾ ಇಲ್ಲ. Hello, hello, hello.
ಏ, ಬಾಯ್ಲಿ. ಬಾಯ್ಲಿ.
ಎಲ್ರಿಗೂ ನಮಸ್ಕಾರ. GKL studio YouTube channel ಇದೆ, ದಯವಿಟ್ಟು ಫಾಲೋ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.